ಎಮ್ ಎಲ್ ಎ, ಒಂದು ಎಂ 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 ಪಿ, ಒಂದು ಎರಡು ಜನ ಎಮ್ ಎಲ್ ಸಿ, ಟೋಟಲ್ ಮೂವತ್ತೊಂಬತ್ತು ಜನ ಮತದಾರರು. ಅದರಲ್ಲಿ ಎಂ ಪಿ ಅವ್ರು ಬಂದಿಲ್ಲ, ಆಮೇಲೆ ಇಬ್ಬರು ಸದಸ್ಯರು ಬಂದಿಲ್ಲ. ಮೂವತ್ತೊಂಬತ್ತರಲ್ಲಿ ಮೂರು ಜನ ಗೈರಾಗಿತ್ತು, ಮೂವತ್ತಾರು ಜನ ಇದ್ರು. ಸ್ಕ್ರೂಟನಿ ಆಯಿತು. ಸ್ಕ್ರೂಟನಿಯಲ್ಲಿ ಎರಡು ನಾಮಿನೇಷನ್ಸು, ಎರಡು ಜನ ಪ್ರೆಸಿಡೆಂಟ್ಗೆ ನಾಮಿನೇಷನ್ ಅನ್ನು ಹಾಕಿದ್ರು. ನಮ್ಮ ಲಕ್ಷ್ಮೀ ದೇವಮ್ಮ ಒಬ್ರು, ಆಮೇಲೆ ಸಂಗೀತ ಸಂಗೀತ ಮುಬಾರಕ್ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ಗೆ, ವೈಸ್ ಪ್ರೆಸಿಡೆಂಟ್ಗೆ ನಮ್ಮ ಸಂಗೀತ ಅವರು ಒಬ್ರು ಹಾಕಿದ್ರು, ಆಮೇಲೆ ಅಪೂರ್ವ ಅಂತ ಇಬ್ರು ಹಾಕಿದ್ರು.
ಏನೋ
ಸ್ಕ್ರೂಟನಿಯಲ್ಲಿ ನಾಲ್ಕು ಅಪ್ಲಿಕೇಶನ್ ನಾಮಿನೇಷನ್ಗಳು ಅಕ್ಸೆಪ್ಟ್ ಆಯಿತು, ಅಪ್ರೂವ್ ಆಯಿತು. ನಂತರ ಮುಬಾರಕ್ ಅವರು ಮತ್ತು ಅಪೂರ್ವ ಅವರು ವಿಡ್ರಾ ವಿಡ್ರಾ ಮಾಡ್ಕೊಂಡ್ರು. ವಿಡ್ರಾವಲ್ಗೆ ಟೈಮ್ ಕೊಡ್ತಾರೆ. ಟೈಮ್ ಕೊಟ್ಟಾಗ ಅವರು ನಾವು ವಿಡ್ರಾ ಮಾಡ್ಕೊಳ್ತೀವಿ ಅಂತ ಹೇಳಿ.
ಏನ್ ಕಾರಣ ಏನು ರೀಸನ್ ಮಾಡ್ಕೊಳ್ಳೋದಕ್ಕೆ?
ಕಾರಣ ನನಗೆ ತಿಳಿದ ಹಾಗೆ ಅವರಲ್ಲಿ ನಂಬರ್ ಸಿಗಲಿಲ್ಲ. ಅದರ ಜೊತೆಗೆ ಸುಮ್ಮನೆ ಈಗ ಯಾಕೆ ಎಲ್ಲ ಚುನಾವಣೆ ಆಗೋದು ಅಂತ ಹೇಳಿ, ಅದಕ್ಕಾಗಿ ಅದರ ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ನವರು ಒಂದು ನಾಲ್ಕು ಜನ ಅವ್ರ ಜೊತೆಗಿದ್ರು. ಅವರು ಸಹ ನಾಳೆ ದಿವಸ ಕಾಂಗ್ರೆಸ್ ಪಕ್ಷದಿಂದ ಏನಾದ್ರು ನಮಗೆ ತೊಂದರೆ ಯಾಕಾಗ್ಬೇಕು ಅಂತ ಹೇಳಿ ಒಂದು ದೊಡ್ಡ ಮನಸ್ಸು ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳಿ ಆವತ್ತು ತೀರ್ಮಾನ ಮಾಡಿ ಸಂತೋಷದಲ್ಲಿ ನಾವು ಸಂತೋಷದಿಂದ ಅವ್ರನ್ನ ಅವ್ರು ಬಂದು ಹೇಳಿದ್ರು ನಮಗೆ, ನಾವು ವಿಡ್ರಾ ಮಾಡ್ತೇವೆ, ಬಾರಿ ಸಂತೋಷ, ಒಂದೇ ತೀರ್ಮಾನ ಮಾಡಿದ್ವಿ, ಜೊತೆ ಕೆಲಸ ಮಾಡೋಣ ಅಂತ ಹೇಳಿ ಅವ್ರಿಗೆ ನಾವು, ನಾನು, ನಮ್ಮ ಎಮ್ ಎಲ್ ಎ ಅವರು ಇಬ್ಬರೂ ಭಾರಿ ಒಳ್ಳೆ ತೀರ್ಮಾನ ಮಾಡಿದ್ವಿ.
ನೀವು ಮನವೊಲಿಸಿದ್ರ ಸರ್ ಅವರು?
ಸಂತೋಷ. ಮುಂದೆ ಎಲ್ಲ
ಮುಬಾರಕ್ ನಿಮ್ ಜೊತೆ ಇದ್ದವರು ಅವರು ಕಾಂಗ್ರೆಸ್ ಅಧ್ಯಕ್ಷ ನಾಮಿನೇಷನ್ ಸಲ್ಲಿಸಿದ್ರು.
ಏನಿಲ್ಲ, ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಸಹ ಎಲ್ಲ ಅವಕಾಶಗಳು. ಮತ್ತೆ ಕಾರಣಾಂತರದಿಂದ ಕೆಲವು ಎಲೆಕ್ಷನ್ ಸಂದರ್ಭದಲ್ಲಿ, ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಒಂದೊಂದು ಕಾರಣ ಹೇಳಿ ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ರು. ನಂತರ ಮತ್ತೆ ಅವರು ಆವಾಗಿಂದ ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ ಅವರು. ಅದ್ರ ಜೊತೆಯಲ್ಲಿ ಪಾರ್ಟಿನಿಂದ ಸಸ್ಪೆಂಡ್, ಅವ್ರಿಗೆ ಸಸ್ಪೆನ್ಷನ್ ರಿವೋಕ್ ಆಗಿರಲಿಲ್ಲ. ಹಾಗಾಗಿ ಆ ಸಮಸ್ಯೆ ಹಾಗೆ ನಿಂತ್ಕೊಂಡಿದೆ. ಇವತ್ತು ಈ ಚುನಾವಣೆಯಲ್ಲಿ ನಾವು ಅವರು ಕಾಂಗ್ರೆಸ್ ಪಕ್ಷದಿಂದ ಬಂದು ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೂ ಸಹ ಅವರು ಭೇಟಿ ಮಾಡಿ ಕೇಳಿಲ್ಲ. ಹಾಗಾಗಿ ಅದನ್ನ ಪ್ರಶ್ನೆನೇ ಬಂದಿಲ್ಲ. ನಾವು ಸಹ ನಮ್ಮ ಸದಸ್ಯರಿಗೆಲ್ಲ ಒಂದು ಒಪಿನಿಯನ್ ಕಲೆಕ್ಟ್ ಮಾಡಿದ್ದೀವಿ. ಎಲ್ಲ ಹದಿನಾರು ಜನ ಸದಸ್ಯರು ಬಂದು ನಂದು ಕುಟುಂಬ ಬಿಟ್ಟು.